ನಾ ತಿಂದು ಬೈಯೋದು ನೋಡು.
Kubla Khan A C P syllabus first year. Samuel Taylor Coleridge ಇವರು ಬರೆದಿರುವಂತಹ ಈ ಪೋಯಮ್ನ ಕನ್ನಡದಲ್ಲಿ ಸಮ್ಮರಿ ಅಂದರೆ ಯಾವ ಥರ ಇದೆ ಅಂತ ನೋಡೋಣ. ಕುಬ್ಲಾ ಖಾನನ್ನು ಇಂಗ್ಲಿಷ್ ರೊಮ್ಯಾಂಟಿಕ್ ಕವಿ, ಈ ಪದ್ಯನ ಬರೆದವನು ಸ್ಯಾಮ್ಯುಯಲ್ ಟೈಲರ್ ಕೋಲ್ರಿಡ್ಜ್. ಇವರು ಶ್ರೇಷ್ಠ ಕವಿತೆಗಳಲ್ಲಿ ಇದು ಕೂಡ ಒಂದು. ಅವರು ಸಾವಿರದ ಏಳ್ನೂರ ತೊಂಬತ್ತೇಳರಲ್ಲಿ ಅಫೀಮು ಪ್ರಭಾವದ ಕನಸಿನಿಂದ ಎಚ್ಚರವಾದ ಸ್ವಲ್ಪ ಸಮಯದ ನಂತರ ವಿಚಿತ್ರ ಮತ್ತು ಭ್ರಮೆಯ ಕವಿತೆಯನ್ನು ಬರೀತಾರೆ ಅಂತ ಹೇಳಿದ್ದಾರೆ. ಮೊದಲ ಭಾಗದಲ್ಲಿ ಕವಿತೆ ಸ್ಪೀಕರ್ ಅಂದರೆ ಇವರೇನಿದಾರಲ್ಲ ಕವಿ, ಮಂಗೋಲ್ ಆಡಳಿತಗಾರ ಮತ್ತು ಚೀನಿ ಚಕ್ರವರ್ತಿ ಕುಬ್ಲಾ ಖಾನ್ನ ಬೇಸಿಗೆ ಅರಮನೆಯನ್ನ, ಅಂದರೆ ಎಕ್ಸ್ನಾಡು ಸೆನಾಡು ಅಂತ ಬರುತ್ತಲ್ಲ ಅದು, ಭೂದೃಶ್ಯನ ರೂಪಿಸ್ತಾನೆ. ನಂತರ ಇದು ಇದರ ಸೌಂದರ್ಯ, ಆನಂದ ಮತ್ತು ಅದು ಹಿಂಸೆಯ ಸ್ಥಳ ಅಂತ ವಿವರಿಸ್ತಾರೆ. ಈ ಗುಣಗಳೆಲ್ಲಾನು ಆಳವಾಗಿ ಅಂದರೆ ಒಂದಕ್ಕೊಂದು ಜೋಡಿ ಜೋಡಣೆಯಾಗಿ ಹೆಣೆದ್ಕೊಂಡಿರೋ ರೀತಿ ಇದ್ದಾವೆ, ಅಂದರೆ ಜಡೆ ಹೆಣೆದಿರೋ ಹಾಗೆ. ಸ್ಪೀಕರ್ಸ್ ಅಂದರೆ ಇವ್ರೇನು ಕವಿ ಹೇಳ್ತಾರೆ, ಇದೇನು ಅಂತಿಮ ಚರಣದಲ್ಲಿ ಅಂದರೆ ಇದೇನು ಲಾಸ್ಟ್ ಪ್ಯಾರಾಗ್ರಾಫ್ ಬರುತ್ತಲ್ಲ, ಅದರಲ್ಲಿ ಹಾಡಿನ ಮೂಲಕ ಭಾಷಣಕಾರರ ಸ್ವಂತ ಆನಂದದ ಅರಮನೆಯನ್ನು ನಿರ್ಮಿಸುವ ಆಸೆನ ಹೇಳ್ತಾರೆ. ಈ ಕವಿತೆಯಲ್ಲಿ ಕೋಲ್ರಿಡ್ಜ್ನ ಅತ್ಯಂತ ಪ್ರಸಿದ್ಧವಾದಂತಹ ಅಂದರೆ ಒಂದು ಅವೆರಡು ಲೈನ್ಗಳು ತುಂಬಾ ಪಾಪ್ಯುಲರ್ ಆಗಿರೋದು. ಇನ್ನು ಇದರ ಸಂಪೂರ್ಣ ಏನು ಕೊಟ್ಟಿದ್ದಾರೆ ಅಂದರೆ ಸಾರಾಂಶ ಅನ್ನೋದು ನೋಡೋಕೆ ಹೋದರೆ, ಈಗ ಸೆನಾಡು ಎಂಬ ಸ್ಥಳದಲ್ಲಿ ಮಂಗೋಲಿಯನ್ ನಾಯಕ ಕುಬ್ಲಾ ಖಾನ್ ತನ್ನ ಸೇವಕರಿಂದ ಪವಿತ್ರವಾದ ಆಲ್ಫ ಅಂತ ಒಂದು ನದಿ ಇತ್ತು. ಆ ಆಲ್ಫ್ ನದಿಯ ದಡದಲ್ಲಿ ಆನಂದ ಮತ್ತು ಮನರಂಜನೆಗಾಗಿ ಪ್ರಭಾವಶಾಲಿ ಗುಮ್ಮಟಾಕಾರದ ಕಟ್ಟಡವನ್ನು ನಿರ್ಮಿಸಲು ಆದೇಶಿಸ್ತಾನೆ.
ಹಾ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೀರಿ.
ಅಂದರೆ ಇಲ್ಲಿ ಅವನ ಸೇವಕರಿಗೆ ಏನು ಆಲ್ಫಾ ನದಿ ದಡದಲ್ಲಿ ಏನಿದೆ ಅಲ್ಲ, ಅಲ್ಲಿ ಒಂದು ಅರಮನೆ ಕಟ್ಟೋಕ್ಕೆ ಆದೇಶ ನೀಡ್ತಾನೆ. ಆ ಅದು ಹೇಗಿರಬೇಕು ಅಂದರೆ ಯಾರೂ ಅಳೆಯೋಕೆ ಕೂಡ ಸಾಧ್ಯವಾಗ್ಬೋದು ವಾಗದಷ್ಟು ವಿಶಾಲವಾದ ಗುಹೆಗಳ ಸರಣಿ, ಅದ್ರ ಮೂಲಕ ಹಾದು ಹೋಗಬೇಕು. ನಂತರ ಭೂಗತ ಸಾಗರಕ್ಕೆ ಇಳಿಯೋ ಅಂದರೆ ಇಳಿಯೋ ಹಾಗಿರಬೇಕು. ಆದ್ದರಿಂದ ಅವರು ಗೋಡೆಗಳು ಮತ್ತು ಗೋಪುರಗಳಿಂದ ಸುತ್ತುವರೆದ ಹತ್ತು ಮೈಲುಗಳಷ್ಟು ಫಲವತ್ತಾದ ಭೂಮಿಯೊಂದಿಗೆ ಈ ಜಾಗನ ರಚಿಸಬೇಕು ಅಂತ ಹೇಳ್ತಾರೆ.
ಮತ್ತು ಅದರಲ್ಲಿ ಬಿಸಿಲು ಕಡಿಮೆ ಹೊಳೆಗಳು ಮತ್ತು ಪರಿಮಳಯುಕ್ತ ಮರಗಳನ್ನ ಹೊಂದಿರಬೇಕಂದ್ರೆ ಸುತ್ತಲೂ ಉದ್ಯಾನವನ, ಹಾಗೆ ಮಧ್ಯದಲ್ಲಿ ಬಿಸಿಲಿನ ತೆರವುಗಳಿಗೆ ಬಹಳ ಹಳೆ ಕಾಡುಗಳಿದ್ವಂತೆ. ಆದರೆ ಇದು ಹಸಿರು ಬೆಟ್ಟದ ಮೂಲಕ ದೇವದಾರ ಮರಗಳ ನಡುವೆ ಕತ್ತರಿಸಿದ ಆಳವಾದ ಪ್ರಭಾವಶಾಲಿ ಕಮರಿ, ಅಂದರೆ ಇದು ಎಷ್ಟು ಸುಂದರವಾಗಿತ್ತು ಅಂದರೆ ಅದಷ್ಟು ಕಾಡು ಸ್ಥಳ ಅನ್ನೋ ರೀತಿ ಇತ್ತಂತೆ.
ಗಪ.
ಅಜ್ಜಿ.
ಅಂದರೆ ಚಂದ್ರನ ಕೆಳಗೆ ತನ್ನ ಪೈಶಾಚಿಕ ಪ್ರೇಮಿಗಾಗಿ ಅಳುವ ಮಹಿಳೆಯಿಂದ ಕಾಡಬಹುದಂತು, ಅಂದರೆ ಕಾಡುತ್ತೆ ಅಂತ ನಿರೀಕ್ಷಿಸುವಷ್ಟು ಪವಿತ್ರವಾದ ಅಂದರೆ ಮೋಡಿ ಮಾಡುವಂಥ ಸ್ಥಳ.
ಅಜ್ಜಿ, ಹರೀಶನು ಒಂದು ದೊಡ್ಡ ಹೋಗಿದಾರೆ ಅಂತ ಗೊತ್ತಾ?
ಈ ಕಮರಿಂದ ಅದರ ಅಂತ್ಯವಿಲ್ಲದ ಮಂಥನದ ನದಿಯೊಂದಿಗೆ ಒಂದು ಗೀಸರ್ ಕೆಲವೊಮ್ಮೆ ಸ್ಫೋಟಗೊಳ್ಳುತ್ತದೆ, ಆದರೆ ನೆಲ ಗಟ್ಟಿಯಾಗಿ ಉಸಿರಾಡ್ತದೆ.
ಅಯ್ಯೋ ಅಜ್ಜಿ, ಅವರಿಬ್ರು ಇರ್ತಾರೆ ಸೇರಿಸಿ ಅವ್ನು ನೋಡಿದ್ರೆ ಮಾಡ್ತಾನೆ ಇಲ್ಲ.
ಈ ಗೀಸರ್ ಕಲ್ಲಿನ ಚೂರುಗಳನ್ನ ಗಾಳಿಯಲ್ಲಿ ಈ ಮಳೆಯಲ್ಲಿ ಏನು ಬೀಳುತ್ತಲ್ಲ, ಆನೆಕಲ್ಲು ಅಂತ ಕರಿತೀವಲ್ಲ ಅಥವಾ ಆಲಿಕಲ್ಲು ಅಂತ ಕೂಡ ಕರೀತಾರೆ, ಆ ಥರ ಏನು ಕೊಯ್ಲು ಮಾಡುವಾಗ ಚದುರಿದ ಧಾನ್ಯದಂತೆ, ಅಂದರೆ ಸುತ್ತಲೂ ಬಿದ್ದಂತಹ ಇವೇನು ಧಾನ್ಯಗಳಿರ್ತಲ್ಲ ಕಾಳುಗಳು, ಆ ರೀತಿ ಕಾಣುತ್ತೆ. ಅದು ಈ ಬಂಡೆಗಳ ಮೇಲೆ ಹರಿದಾಗ ಗೀಸರ್ ಕೂಡ ಸಂಕ್ಷಿಪ್ತವಾಗಿ ಪವಿತ್ರ ನದಿಯ ನೀರನ್ನು ಗಾಳಿಯಲ್ಲಿ ಒಡೆದು ಕಳುಹಿಸ್ತದೆ. ಈ ಪವಿತ್ರ ನದಿ ಸುಮಾರು ಐದು ಮೈಲುಗಳಷ್ಟು ಸೋಮಾರಿಯಾದ ಅಂಕುಡೊಂಕಾದ ಹಾದಿಯಲ್ಲಿ ಕಾಡುಗಳು ಮತ್ತು ಹೊಲಗಳ ಮೂಲಕ ಓಡ್ತಾ ಇತ್ತು.
ಏನ್ ಮಾಡೋದಜ್ಜಿ, ಅವನಿಗೆ ಯಾವಾಗ ಎಂತ ಬುದ್ಧಿ ಬರುತ್ತೋ ಯಾರಿಗ್ ಗೊತ್ತು.
ಅಂದರೆ ಅದು ನಂಬಲಾಗದಷ್ಟು ಆಳವಾದ ಗುಹೆಗಳನ್ನ ತಲುಪುತ್ತೆ. ಅಂದರೆ ಅರಮನೆ ಹಾಗಿತ್ತು ಅಂತ. ಅಂದರೆ ಇದೊಂದು ನಿಶ್ಚಲವಾದ ಸಾಗರದಲ್ಲಿ ಕೋಲಾಹಲದಲ್ಲಿ ಮುಳುಗ್ತು ಅಂತ.
ಎಷ್ಟು ಒಳ್ಳೆ ಮಗ.
ಒಂದು ದೃಷ್ಟಿಯಲ್ಲಿ ನಾನೊಮ್ಮೆ ಇಥಿಯೋಪಿಯನ್ ಮಹಿಳೆ ತಂತಿವಾದ್ಯ ನುಡಿಸುವುದನ್ನು, ಆ ಇಥಿಯೋಪಿಯಾದ ಪರ್ವತದ ಬಗ್ಗೆ ಹಾಡುವುದನ್ನು ನೋಡಿದೆ ಅಂತ ಕುಬ್ಲಾ ಖಾನ್ ಹೇಳ್ತಾನೆ. ಅವಳ ವಾದ್ಯದ ಧ್ವನಿ ಮತ್ತು ಅವಳ ಹಾಡನ್ನ ಅವನೊಳಗೆ ಮರುಸೃಷ್ಟಿ ಸಾಧ್ಯವಾದರೆ ಅದು ನನಗೆ ತುಂಬ ಸಂತೋಷನ ಕೊಡುತ್ತದೆ ಅಂತ
ಗೋಡಂಬಿ ದ್ರಾಕ್ಷಿ ತರ್ತೀನಿ.
ಕುಬ್ಲಾ ಖಾನ್ ಆನಂದದಿಂದ ಆ ಅರಮನೆನ ಕಟ್ತಾನೆ. ನಂತರ ಸೂರ್ಯನಿಂದ ತುಂಬಿದ ಗುಮ್ಮಟ, ಮಂಜುಗಡ್ಡೆಯಿಂದ ತುಂಬಿದ ಗುಹೆಗಳು,
ಹೇಳಿ ಗೌಡ್ರೆ.
ಈ ಹಾಡನ್ನು ಕೇಳಿದ ಪ್ರತಿಯೊಬ್ಬರು ತಲೆ ಎತ್ತಿ ನಾನು ನಿರ್ಮಿಸಿರುವುದನ್ನು ನೋಡ್ತಾರೆ. ಮತ್ತು ಅವರು ಕೂಗಿದ್ರು, ಎಚ್ಚರಿಕೆಯಿಂದಿರಿ, ಅವನ ಕಾಡು ಕಣ್ಣುಗಳು ಮತ್ತು ಹುಚ್ಚು ಕೂದಲನ್ನ ನೋಡಿ ಅವನ ಸುತ್ತಲೂ ನೂರು ಬಾರಿ ಸುತ್ತು ಮತ್ತು ಅವನನ್ನು ನೋಡಲು ನಿರಾಕರಿಸಿದನು. ಅವನು ದೇವತೆಗಳ ಆಹಾರವನ್ನು ತಿಂತಾನೆ ಮತ್ತು ಸ್ವರ್ಗದ ಹಾಲನ್ನು ಕುಡಿದನು.
ಅನ್ಕೊಂಡಿದೀನಿ ಅಂದ್ರೆ ಇವತ್ತು ಹೇಳ್ಬಿಡ್ಬೇಕು, ನೀನ್ ಲೇಟ್ ಮಾಡೋದು ಬೇಡ. ಇದೇನಿದು ಇವತ್ತು ಇಲ್ಲಿಗೆ ಬಂದು? ನಾನಿವತ್ತು ನಾ ಪ್ರೀತಿಸ್ತಿರೋ ಹುಡುಗನ್ಗೆ ಪ್ರಪೋಸ್ ಮಾಡಕ್ ಬಂದಿದ್ದೀನಿ.
ಕುಬ್ಲಾ ಖಾನ್ನ ಥೀಮ್ಗಳು ಅಂದರೆ ಅವನ ಯೋಚನೆಗಳು ಯಾವ ಥರ ಇತ್ತು, ಸಂತೋಷ ಮತ್ತು ಹಿಂಸೆ ಅನ್ನೋದ್ರ ಬಗ್ಗೆ ನೋಡೋಣ.
ಆಮೇಲೆ ನಾನೇ ನಿನ್ನನ್ನ ಇಲ್ಲಿ ಕರ್ಸಿದ್ದು.
ಕುಬ್ಲಾ ಖಾನ್ ಇದು ಆನಂದ ಕುರಿತಾದ ಕವಿತೆಯನ್ನು ಘೋಷಿಸುವ ಮೂಲಕ ಪ್ರಾರಂಭವಾಗ್ತದೆ. ಇದು ಮಂಗೋಲ್ ನಾಯಕನ ಬೇಸಿಗೆ ಅರಮನೆಯನ್ನ ಮತ್ತು ಎಲ್ಲ ಐಷಾರಾಮಿ ಮತ್ತು ಸ್ಪೀಕರ್ಗೆ ವಿಲಕ್ಷಣ ಸಂತೋಷಗಳಿಂದ ವಿವರಿಸಲು ಪ್ರಸ್ತಾಪಿಸಿರೋದು.
ಇಂದು ಮ್ಯಾಚ್ ಇದೆ ಸರ್ಫ್ ಎಕ್ಸೆಲ್ ಮ್ಯಾಟಿಕ್ ವರ್ಸಸ್ ಹಠಮಾರಿ ಒಣಕಲೆಗಳು. ಇಡೀ ದಿನದ ಹಠಮಾರಿ ಒಣಕಲೆಗಳಿಗಾಗಿ ಹೊಸ ಸರ್ಫ್ ಎಕ್ಸೆಲ್ ಮ್ಯಾಟಿಕ್. ಇದರ ಎಸ್ ಪಿ ಪಿ ಟೆಕ್ನಾಲಜಿ ಹಠಮಾರಿ ಒಣಕಲೆಗಳೊಂದಿಗೆ ಖುಷಿ ವಾಶ್ ಎಕ್ಸ್ಪರ್ಟ್.
ನಂತರ ಅವರು ಬರುವಂತಹ ಅಂದರೆ ಇದೇನು ಪದ್ಯದ ರೂಪದಲ್ಲಿ ಏನು ಕೊಡ್ತಾರಲ್ಲ, ಅದು ಏನು ಅಂತ ನೋಡ್ತಾ ಹೋಗೋಣ.
ಶ್ರೇಯು, ಡೆಂಟಲ್ ಯೂನಿವರ್ಸಿಟಿ ಸಖತ್ತಾಗಿದೆ. ಆರ್ಥೋಡಾಂಟಿಕ್ ಅಲೈನ್ಮೆಂಟ್ಗೆ ಆಫೀಸಲ್ಲಿ ತುಂಬಾ ಫ್ಯಾನ್ಸ್ ಇದ್ದಾರೆ.
ಮೊದಲನೇದು ಒಂದರಿಂದ ಐದು ಸಾಲುಗಳನ್ನ ನೋಡೋಣ.
ಹುಬ್ಬಳ್ಳಿಯ ಇದು ಇದು ನವಿಲು.
In in Xanadu did Kubla Khan a stately pleasure dome decree where Alpha the sacred river run through caverns measureless to man down to a
ಇದರಲ್ಲಿ ರಂಗೋಲಿಯ ತೋರಿಸಿ ಆದ್ರೆ ಈಗ dental ಆಗಿದ್ದಾರೆ. ಯಾಕಂದ್ರೆ Colgate oral health movement ಶುರು ಆಗಿದೆ. scan ಮಾಡಿ, ಫೋಟೋ ತಕ್ಷಣ ಪಡೆಯಿರಿ.
ಕೋಲ್ಗೇಟ್ ದಂತಕಥೆಯಲ್ಲಿ ಜಾರಿಗೆ.
sunless sea. ಅಂದರೆ ಕನಸಿನಲ್ಲಿ ಒಂದು ದೃಷ್ಟಿ, ಒಂದು ತುಣುಕು. ಕ್ಸನಾಡದಲ್ಲಿ ಕುಬ್ಲಾ ಖಾನ್ ಒಂದು ಭವ್ಯವಾದ ಆನಂದ ಗುಮ್ಮಟದ ಆದೇಶ ಮಾಡೋದು.
Get the biggest international brands at Blockbuster.
ಅಲ್ಲಿ Alpha ಅನ್ನೋದು ಅಂತ ಒಂದು ಪವಿತ್ರವಾದ ನದಿ ಇದೆ. ಅದು ಸೂರ್ಯನಿಲ್ಲದ ಸಮುದ್ರಕ್ಕೆ ಮನುಷ್ಯನಿಗೆ ಅಳತೆ ಇಲ್ಲದ ಗುಹೆಗಳ ಮೂಲಕ ಹರಿಯಿತು.
ನಮ್ಮನ್ ಬಿಟ್ಟು ಹೋಗ್ಬಿಡ್ತಾರೆ.
ಅಂದರೆ ಆ ಥರ ವಿಶಾಲವಾಗಿದೆ ಅಂತ ವಿವರಿಸ್ತಾನೆ.
ಭೂಮಿ ಆರ್ತೋ ತಗೊಂಡಾಗಿನಿಂದ ನಾನೇ ಕುಂದಿರ್ತೀನಿ.
ಅಂದರೆ ಅದು ಅದರಲ್ಲಿ ಬರುವಂತಹ ಸೂರ್ಯನ ಆಗಿರುವಂತಹ ಗಾಂಭೀರ್ಯತೆ, ಅದು ಭವ್ಯವಾದ ಪ್ರಭಾವಶಾಲಿ ಹಾಗೆ ಕಾಣುವ ರೀತಿ.
ಮಹಾರಾಜರೇ, ಎಕ್ಸಾಮ್ನ ಟೆನ್ಷನ್ ಇಂದ ತಲೆನೋವು.
ಇದು ಆಲ್ಫ್ ಅನ್ನೋದು ಗ್ರೀಕ್ ಅಕ್ಷರದ ಆಲ್ಫಾದ ಅಂದ್ರೆ ಆ ವರ್ಡಿಂದ ಬಂದಿರೋದು.
ಇಷ್ಟೊಂದು ಕೂದಲು ಉದುರುತ್ತಾ? ಆಗುತ್ತೆ. ಇಲ್ಲ, ಆಗೋದಿಲ್ಲ. ಕಾರಣ ಇದರಲ್ಲಿದೆ ಹೊಸ ನಿವಾನ್ಯ ಆಂಟಿ ಹೇರ್ ಫಾಲ್ ಶಾಂಪೂ.
ಆಮೇಲೆ ಸೂರ್ಯರಹಿತ ಸಮುದ್ರ ಅಂತ ವಿವರಿಸ್ತಾನೆ.
ಇದರಲ್ಲಿದೆ ಭೃಂಗರಾಜ ಮತ್ತು ನ್ಯಾಚುರಲ್ ಪ್ರೋಟೀನ್ ಪೋಷಣೆ.
ನೆಕ್ಸ್ಟ್ ಬರೋದು
ಇದು ನೈಂಟಿ ಸಿಕ್ಸ್ ಪರ್ಸೆಂಟ್ ದಷ್ಟು ಕಡಿಮೆ ಕೂದಲು ಉದುರುವಿಕೆ.
Trends don't stop, prices drop.
Next ಇಂದ ಅಂದರೆ ಮುಂದಿನ ಸಾಲುಗಳನ್ನ ನೋಡ್ತಾ ಹೋಗೋಣ. ಹಾಗೆ
Income ಇದೆ, ಆದರೆ ಇನ್ಕಮ್ನ ಪೂರ್ತಿ ಡಾಕ್ಯುಮೆಂಟ್ ಇಲ್ಲ. ಆದರೆ ಇವರ ಹಾಗೆ ಉದ್ದೇಶ ಸರಿಯಾಗಿದೆ.
ಆರರಿಂದ ಹನ್ನೊಂದನೇ ಸಾಲುಗಳು.
ಫೈನಾನ್ಸ್.
So 'twas five miles of fertile ground with walls and towers were girdled round, and there were gardens bright with sinuous rills, where blossomed many an incense bearing tree, and here were forests
ನಿಮ್ಮ ಮಗು ಮಾಡಕ್ಕಾಗಲ್ಲ ಅಂದವ್ರು ದಯವಿಟ್ಟು ಇಲ್ಲಿ ಇರಬೇಡಿ. You can leave.
ancient as the hills enfolding sunny spot of greenery. ಅಂದರೆ ಇದು ಅದರಿಂದ ಎರಡು ಬಾರಿ ಐದು ಮೈಲುಗಳಷ್ಟು ಫಲವತ್ತಾದ ನೆಲದ ಗೋಡೆಗಳು ಮತ್ತು ಗೋಪುರಗಳೊಂದಿಗೆ ಸುತ್ತಿನಲ್ಲಿ ಸುತ್ತಾಕಲಾಗಿದೆ ಅಂತೆ.
ನೀನ್ ಯಾಕೆ ನನ್ನ ಹತ್ರ ಅಸಹ್ಯವಾಗಿ ಮಾತಾಡ್ತಿದ್ಯಾ? ಮತ್ತೆ ಏನಾದ್ರೂ ಮೋಸ ಮಾಡ್ಬೇಕು ಅನ್ಕೊಂಡಿದ್ಯಾ?
ಮತ್ತು ಸಿನೋಯಸ್ ರೀಲ್ಗಳಿಂದ ಪ್ರಕಾಶಮಾನವಾದ ಉದ್ಯಾನಗಳಿದ್ದವು.
ಇಲ್ಲ ಮತ್ತೆ ಭಾವನಾ ನಿನ್ನತ್ರ ಎದುರುಗಡೆ ಕೋಪದಲ್ಲಿ ಮಾತಾಡ್ತಿದ್ದ.
ಅಲ್ಲಿ ಅನೇಕ ಧೂಪ ದ್ರವ್ಯವನ್ನು ಹೊಂದಿರುವ ಮರಗಳು ಅರಳಿದವು.
ಏನು ಇದೆಲ್ಲ?
ಮತ್ತು ಇಲ್ಲಿ ಬೆಟ್ಟಗಳಂತಹ ಪ್ರಾಚೀನ ಕಾಡುಗಳು ಹಸಿರಿನ ಬಿಸಿಲಿನ ತಾಣಗಳನ್ನ ಆವರಿಸ್ತವೆ.
ಲಕ್ಷ್ಮತೆ, ಅವ್ರ ಫೋನಲ್ಲಿ ನನ್ನ ಜೊತೆ ಮಾತಾಡೋದಲ್ಲ.
ನೆಕ್ಸ್ಟ್ ಲೈನ್ನ ನಾವು ನೋಡೋಣ, ಅಂದರೆ ಹನ್ನೆರಡರಿಂದ ಹದಿನಾರು.
ಅಂದ್ರೆ ಫೋನಲ್ಲಿ ನಾನು ಅವ್ರಿಗೆ ಗೌಡ್ರು, ನೇರವಾಗಿ ಸಿಗೋದು.
A savage place as holy and enchanted as air beneath a waning moon was
ಏನ್ ಹೇಳ್ತಾ ಇದೀಯಾ?
ಇದೆಲ್ಲ ಶುರುವಾಗಿದ್ದು ನಿಮ್ ಖುಷಿಯಿಂದ.
haunted by woman wailing for her demon lover.
ಅವತ್ತಿನ ದಿನ ಖುಷಿ ಮನೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ಲು, ಅದ್ ನೆನಪಿದ್ಯಾ ಲಕ್ಷ್ಮತೆ? ಅವತ್ತೇ ಈ ಗೌಡನ ಕತೆ ಶುರುವಾಗಿದ್ದು.
And from this chasm with ceaseless turmoil, seething as if this earth in fast, thick bands were breathing.
ನಿಮ್ಮ ಭಾವನಾ ತಾನೆ Kaveri ಕೊಡಿ, ನಿಮ್ಮ ಮಗಳು ನನ್ನ ಹತ್ರನೇ ಅವಳೆ.
ಇವತ್ತು ನೀವು ನನ್ನ ಜೀವನ ತುಂಬಾ thanks.
ಆದರೆ ಓ ಹಸಿರು ಬೆಟ್ಟದ ಕೆಳಗೆ ಓರೆಯಾದ ಆಳವಾದ ಪ್ರಣಯ ಕಂದವು ದೇವದಾರ ಹೊದಿಕೆಯನ್ನು ತಡೆಯುತ್ತದೆ. ಆ ರೀತಿ ತಡೆಯುವಂತಹ ಘೋರವಾದ ಸ್ಥಳ ಅಂತೆ ಅದು.
ಗೌಡ್ರೆ, ನಿಮ್ಮಿಂದ ಒಂದ್ ಸಹಾಯ ಆಗ್ಬೇಕಿತ್ತು.
ಇಲ್ಲಿ ಕ್ಷೀಣಿಸುತ್ತಿರುವ ಚಂದ್ರನ ಕೆಳಗೆ
ತುಂಬಾ ದಿನದಿಂದ ನನ್ ಹಿಂದೆ ಒಬ್ಬ ಹುಡುಗ ಬರ್ತಿದ್ದಾನೆ.
ಹೌದಾ? ಅವ್ನು ಯಾವ ಅವನು?
ಲೀರ್ ತನ್ನ ರಾಕ್ಷಸ ಪ್ರೇಮಿಗಾಗಿ ಗೋಳಾಡುತ್ತಿರುವ ದೆವ್ವದಂತೆ ಈ
ಮನುಷ್ಯ ಮಾತ್ರ. ನಿಮ್ಗೇನ್ ತೊಂದ್ರೆ ಇಲ್ಲ ತಾನೆ?
ನಾ ಯಾಕೆ ಅಂತ ಇಲ್ಲ ಮೇಡಮ್.
ಪವಿತ್ರ ಮತ್ತು ಮಂತ್ರಿಸಿತು ಅಂತ ಹೇಳ್ತಾನೆ.
ಅದ್ ಯಾವ ದೊಡ್ಡ ಮನುಷ್ಯ ಅಂತ ನಾನು ನೋಡ್ತೀನಿ. ಅವನ ಹೆಸರು ಹೇಳಿ.
ಅವ್ರ ಅಪ್ಪನ ಹೆಸರು ಚೌರೇಗೌಡ ಅಂತ.
ಅವ್ರ ಅಪ್ಪನ ಹೆಸರು
ಹದಿನೇಳರಿಂದ ಇಪ್ಪತ್ತೆರಡನೇ ಸಾಲುಗಳನ್ನು ನೋಡೋಣ.
ಹೌದು ಅಜ್ಜಿ, ಅವತ್ತು ಇವರೇ ನನ್ ಕಾಪಾಡಿದ್ದು.
A mighty fountain momently was forced amid whose swift half intermittent bursts her fragment valuated like
ಏನ್ ಸಿದ್ದು ಇದೆಲ್ಲ?
ತುಂಬಾ ಸಲನೇ ಪ್ರಯತ್ನ ಪಟ್ಟೆ ಲಕ್ಷ್ಮಣ, ಆದ್ರೆ ಅವ್ರಿಗೆ ಈ ಸಿದ್ದು ಅಂತಂದ್ರೆ ಶಾನೆ ಕೋಪ.
rebounding hail.
ಈ ರೀತಿ ಇರುವಾಗ ನಾನೇ ಗೌಡ ಆದೆ ಅಂತ ಅವ್ರು ಹೇಳ್ಬಿಟ್ರೆ ಅವ್ರು ಇನ್ನೂ ಕೋಪ ಮಾಡ್ಕೋತಾರೆ ಅಂತ Lakshmana.
Her chaffy grain beneath the thresher flies, and mid these dancing rocks at once and ever it flung off momently the scared river.
ಹೇಳಿ ಗೌಡ್ರೆ.
ನೀವು ಇಷ್ಟು ದಿನ ನನ್ನ ನೋಡ್ಬೇಕು, ಒಂದ್ಸಲಿನಾದ್ರೂ ಭೇಟಿ ಮಾಡೋಣ ಅಂತ ಹೇಳ್ತಾನೆ ಇದ್ರಿ. ಯಾವ್ಯಾವ್ದೋ ಕಾರಣ ಕೊಟ್ಟು
ಮತ್ತು ಈ ಕಂದಕದಿಂದ ನಿರಂತರವಾದ ಪ್ರಕ್ಷುಬ್ಧತೆಯೊಂದಿಗೆ ವೇಗದ ದಪ್ಪ ಪ್ಯಾಂಟ್ನಲ್ಲಿ ಈ ಭೂಮಿಯು ಉಸಿರಾಡುತ್ತಿರುವಂತೆ ಒಂದು ಶಕ್ತಿಯುತವಾದ ಕಾರಂಜಿ ಕ್ಷಣ ಮಾತ್ರದಲ್ಲೇ ಬಲವಂತಪಡಿಸಲ್ಪಟ್ಟಿತು.
ಭೇಟಿ ಗಂಟ ನೀವಾಗುತ್ತೆ. ನೋಡಿದ್ರೆ ಬೀಳ್ತೀನಿ.
ಅದರ ವೇಗದ ಅರ್ಧ ಮಧ್ಯಂತರ ಸಿಡಿತದ ನಡುವೆ ಬೃಹತ್ ಚೂರುಗಳು ಮರುಕಳಿಸುವ ಆಲಿಕಲ್ಲು ಅಥವಾ ಥ್ರೆಷರ್ನ ಪ್ಲೇನ್ನ ಕೆಳಗೆ ಹುರುಳಿ ಧಾನ್ಯಗಳು. Next, five miles meandering with amazing motion through wood and dale. The sacred river ran then reached the caverns measureless to man, and sank in tumult to a lifeless ocean.
ಖಾಲಿ ಇದೆ, ಯಾರೂ ಇಲ್ಲ. ನಾನು ಸಿದ್ದು ಇಬ್ರು ಎಷ್ಟೊತ್ತು ಬೇಕಾದ್ರೂ ಮಾತಾಡ್ತೀವಿ.
ಅಂದರೆ ಮತ್ತು ಈ ನೃತ್ಯ ಬಂಡೆಗಳ ಮಧ್ಯದಲ್ಲಿ ಒಮ್ಮೆ ಮತ್ತು ಅದು ಪವಿತ್ರ ನದಿಯನ್ನು ಕ್ಷಣ ಮಾತ್ರದಲ್ಲೇ ಹಾರಿಸಿತು. ಮರ ಮತ್ತು ಡೇಲ್ ಮೂಲಕ ಅದ್ಭುತ ಚಲನೆಯೊಂದಿಗೆ ಐದು ಮೈಲಿಗಳು ಓಡಿ ಹೋದವು.
ಡಮ್ಮು ಏ ಡಮ್ಮು.
ನಂತರ ಮನುಷ್ಯನಿಗೆ ಅಳತೆ ಇಲ್ಲದ ಗುಹೆಗಳನ್ನ ತಲುಪಿತು ಮತ್ತು ನಿರ್ಜೀವ ಸಾಗರಕ್ಕೆ ಗಲಭೆಯಲ್ಲಿ ಮುಳುಗಿತಂತೆ. ಮುಂದಿನ ಸಾಲುಗಳನ್ನ ಹಾಗೆ ನೋಡ್ತಾ ಹೋಗೋಣ. ಈ ಈ ಗದ್ದಲದ ನಡುವೆ ಕುಬ್ಲಾ ಅಂದ್ರೆ ಇವನೇನು ಕುಬ್ಲಾ ಖಾನ್ ಇದ್ದಾನಲ್ಲ, ದೂರದ ಪೂರ್ವಿಕರ ಧ್ವನಿಗಳಿಂದ ಯುದ್ಧದ ಭವಿಷ್ಯವಾಣಿ ಕೂಡ ಕೇಳಿದನಂತೆ. ಅಂದ್ರೆ ಯುದ್ಧ ನಡೆಯೋದ್ರ ಬಗ್ಗೆ ಏನು ಹಿರಿಯರು ಹೇಳಿರುವಂತ ಭವಿಷ್ಯವಾಣಿ. ನಂತರ ಆನಂದದ ಗುಮ್ಮಟದ ನೆರಳು ಅಲೆಗಳ ಮಧ್ಯೆ ತೇಲಿತಂತೆ. ಕಾರಂಜಿ ಮತ್ತು ಗುಹೆಗಳಿಂದ ಬೆರೆತ ಅಳತೆ ಎಲ್ಲಿ ಕೇಳಿಸಿತೋ ಅದು ಅಪರೂಪದ ಸಾಧನದ ಪವಾಡ ಆಗಿತ್ತಂತೆ.
ಮಂಜುಗಡ್ಡೆಯ ಗುಹೆಗಳೊಂದಿಗೆ ಬಿಸಿಲಿನ ಆನಂದ ಗುಮ್ಮಟ. ಡಲ್ಸಿಮರ್ನೊಂದಿಗೆ ಒಬ್ಬ ಹೆಣ್ಣು ಮಗು ಒಮ್ಮೆ ನಾನು ನೋಡಿದೆ, ಅದು ಅಬಿಸ್ಸಿನಿಯನ್ ಸೇವಕಿ ಮತ್ತು ಅವಳು ಡಲ್ಸಿಮರ್ನಲ್ಲಿ ಅವಳು ಅಬೋರಾ ಪರ್ವತದ ಹಾಡನ್ನು ಹಾಡ್ತಿದ್ಲು ಅಥವಾ ಅವಳು ವೀಣೆಯಲ್ಲಿ ನುಡಿಸ್ತಿದ್ಲು ಅಂತ.
ನನ್ನ ಫೋನ್ ಎತ್ತಲೇ ಇಲ್ಲ ಇವತ್ತು.
ನನ್ನೊಳಗೆ ಅವಳ ಸ್ವರಮೇಳ ಮತ್ತು ಹಾಡನ್ನು ನಾನು ಪುನರುಜ್ಜೀವನಗೊಳಿಸಬಹುದೇ ಅಂತಹ ಆಳವಾದ ಆನಂದಕ್ಕಾಗಿ ನನ್ನನ್ನು ಗೆಲ್ಲುತ್ತದೆ, ಅಂದರೆ ಅದು ನೆನಪಾಗುತ್ತೆ ಅಂತ ಅವನಿಗೆ. ಅದು ಜೋರಾಗಿ ಮತ್ತು ದೀರ್ಘವಾದ ಸಂಗೀತದೊಂದಿಗೆ ನಾನು ಈ ಗುಮ್ಮಟನ ಗಾಳಿಯಲ್ಲಿ ನಿರ್ಮಿಸ್ತೇನೆ. ಆ ಬಿಸಿಲಿನ ಗುಮ್ಮಟ, ಆ ಮಂಜುಗಡ್ಡೆಯ ಗುಹೆಗಳು ಮತ್ತು ಕೇಳಿದವರೆಲ್ಲರೂ ಅವರನ್ನು ಅಲ್ಲಿ ನೋಡಬೇಕು ಮತ್ತು ಎಲ್ಲರೂ ಅಳಬೇಕು. ಹುಷಾರಾಗಿರು, ಎಚ್ಚರ, ಅವನ ಮಿನುಗುವ ಕಣ್ಣುಗಳು ಮತ್ತು ಅವನ ತೇಲುವ ಕೂದಲು, ಅವನ ಸುತ್ತಲೂ ಮೂರು ಬಾರಿ ವೃತ್ತವನ್ನು ನೇಯ್ಗೆ ಮಾಡಿ ಮತ್ತು ಪವಿತ್ರ ಭಯದಿಂದ ನಿಮ್ಮ ಕಣ್ಣುಗಳನ್ನ ಮುಚ್ಚಿ, ಯಾಕಂದರೆ ಅವನು ಜೇನು ಇಬ್ಬನಿಯ ಮೇಲೆ ತಿನ್ನುತ್ತಾನೆ ಮತ್ತು ಸ್ವರ್ಗದ ಹಾಲನ್ನು ಕುಡಿತಾನೆ ಅಂತ.
ಓಯ್.
ಆಲ್ಫ್ ನಿಜವಾದ ನದಿಯಲ್ಲ, ಅಂದರೆ ಇದೇನು ಕೋಲ್ರಿಡ್ಜ್ ಅದನ್ನು ಕವಿತೆಗಾಗಿ ಕಂಡು ಹಿಡಿದನು, ಅಂದರೆ ಅದು ನಿಜವಾದ ನದಿ ಅಲ್ಲ, ಕವಿತೆಗೋಸ್ಕರ ಆವಿಷ್ಕಾರ ಮಾಡಿರೋದು. ಯಾಕಂದರೆ ಇದರ ಈ ಕವಿತೆಯ ಮೊದಲ ಎರಡು ಸಾಲುಗಳು ಸ್ಯಾಮ್ಯುಯಲ್ ಪರ್ಚಸ್ ಅವರು ಸಾವಿರದ ಆರುನೂರ ಹದಿಮೂರರಲ್ಲಿ ಕುಬ್ಲೈ ಖಾನ್ ಅವರ ಬೇಸಿಗೆ ಅರಮನೆಯ ಖಾತೆಯಿಂದ ನೇರವಾಗಿ ಉಲ್ಲೇಖಿಸ್ತದೆ. ಕವಿತೆಯೊಳಗೆ ಆಲ್ಪ್ನ ಪ್ರವೇಶವು ಪಾರ್ಚಸ್ನಿಂದ ಆಮೂಲಾಗ್ರ ವಿರಾಮವಾಗಿದೆ. ಅಂದರೆ ಈ ಕವಿತೆ ಏನಿದೆಯಲ್ಲ, ಇದು ಒಂದು ಐತಿಹಾಸಿಕ ಖಾತೆನ ತೊರೆದು ಕವಿಯ ಕಲ್ಪನೆಯನ್ನು ಪ್ರವೇಶಿಸುತ್ತೆ. ಆನಂತರ ಆ ನದಿ ಆವಿಷ್ಕಾರಗೊಂಡು ಆ ನದಿಯಲ್ಲಿ ಏನೋ ಅದು ಗ್ರೀಕ್ ವರ್ಣಮಾಲೆಯ ಮೊದಲ ಅಕ್ಷರವಾದ ಆಲ್ಫಾ, ಇದು ಸಂಕೋಚನವಾಗಿ ಕ್ರಿಶ್ಚಿಯನ್ನ ದೇವತಾಶಾಸ್ತ್ರಕ್ಕೆ ಆಲ್ಫಾ ಮುಖ್ಯವಾಗಿದೆ. ಉದಾಹರಣೆಗೆ ಬಹಿರಂಗಪಡಿಸುವಿಕೆಯ ಪುಸ್ತಕದಲ್ಲಿ ದೇವರು ನಾನು ಆಲ್ಫಾ ಮತ್ತು ಒಮೆಗಾ ಅಂತ ಘೋಷಿಸ್ತಾನೆ. ಅಂದರೆ ವಸ್ತುಗಳ ಪ್ರಾರಂಭ ಮತ್ತು ಅಂತ್ಯ, ಸೃಷ್ಟಿಕರ್ತ ಮತ್ತು ವಿಧ್ವಂಸಕ, ಅಂದರೆ ಅದನ್ನು ನಾಶ ಮಾಡೋನು. ನದಿ ಹೆಸರು ಅದನ್ನು ಈ ಸೃಜನಶೀಲ ಶಕ್ತಿಯೊಂದಿಗೆ ಸಂಯೋಜಿಸ್ತದೆ. ಅಂದರೆ ಹುಟ್ಟು ಹೇಗೋ ಸಾವು ಹಾಗೆ ಅಂತ, ಸೃಷ್ಟಿ ಮತ್ತು ಧ್ವಂಸ ಮಾಡೋದನ್ನು ಆ ನದಿಗೆ ಅವರು ಹೋಲಿಸಿ ವಿವರಿಸಿದ್ದಾರೆ.
ಈ ರೀತಿಯಾಗಿ ಕುಬ್ಲಾ ಖಾನ್ ಪದ್ಯದ ಸಾರಾಂಶ. ಇದು ವಿವರಿಸ್ತಾ ಹೋದರೆ ಒಂದೊಂದೇ ಲೈನ್ಗೆ ಸುಮಾರು ವಿವರಣೆ ಇದೆ. ಆದರೆ ಅದೇನು ಅಷ್ಟೊಂದು ಅಗತ್ಯ ಇಲ್ಲ ಅನ್ಕೋತೀನಿ ಎಕ್ಸಾಮ್ಗೆ. ಸೊ ಯಾರೆಲ್ಲ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಎಸ್ ಸಿ ಪಿ ಸಿಲೆಬಸ್ನ ಸ್ಟೂಡೆಂಟ್ಸ್ ಆಗಿದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ. ಮತ್ತು ಇದು ಕನ್ನಡದಲ್ಲಿ ಸಮ್ಮರಿನ ಹೇಳಿರೋ ವಿಡಿಯೋ ಆಲ್ಮೋಸ್ಟ್ ಎಲ್ಲೂ ಇಲ್ಲ ವೆಬ್ಸೈಟಲ್ಲಿ. So thank you for all watching. Thank you.